ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಹೀಂದ್ರಾ ಸ್ಕಾರ್ಪಿಯೋ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ವೈಟ್ ಕಲರು.
ಹೌದು.
ಏನೈತೆ ರೀ ಮಾಡಲು?
ಮಾಡೆಲ್ ಎರಡು ಸಾವಿರದ ಹನ್ನೊಂದು.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಾ?
ಹೌದು ಹೌದು.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಓನರ್ಶಿಪ್ಪು ಐದು ಐದು ಜನ.
ಓಕೆ, ಗಾಡಿ ತೊಗೊಳೋರು ಆರು ಓನರ್ ಆಗ್ತಾರೆ.
ಹೌದು ಹೌದು.
ಓಕೆ, ಇದು Mahindra Scorpio M two D I ಇಂಜನಾ?
M two D engine sir, B S three.
Okay okay B S three variant.
ಹಾಂ.
ರನ್ನಿಂಗ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ಕಿಲೋಮೀಟ್ರ್ ಎರಡು ಲಕ್ಷ ಓಡಿದೆ.
ಎರಡು ಲಕ್ಷ ತನಕ ಹೊಡೈತ್ರಿ?
ಹೌದು ಹೌದು.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್ ಹೊಡೈತ್ರಿ ಶೋರೂಮ್ ಕಡೆಡು?
ಹಾಂ, genuine ರನ್ನಿಂಗ್ sir.
Sir, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡಿದ್ರೆ ಫ್ರಂಟು, ಬ್ಯಾಕ್ ಸೈಡು, ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಎಪ್ಪತ್ತು ಪರ್ಸೆಂಟ್ ತನಕ ಟೈರ್ ಸಿಗ್ತೈತೆ ರೀ.
ಹೌದು ಹೌದು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರಾ?
ಇಂಜಿನ್ ಎಲ್ಲ ಚೆನ್ನಾಗಿದೆ, ಬಾಡಿ ಲೈನು ನೀಟ್ ಇದೆ, ಟಚ್ ಪೇಂಟ್ ಎಲ್ಲ ಆಗಿದೆ ಸಣ್ಣ ಪುಟ್ಟದ್ದು.
ಸಣ್ಣ ಪುಟ್ಟ ಟಚ್ ಅಪ್ ಪೇಂಟ್ ಎಲ್ಲ ಮಾಡಿದ್ದೀರಾ?
ಹಾಂ, ಮಾಡಿದೆ.
ಓಕೆ, ಇದು ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರಿ?
ಹಾಂ.
ಓಕೆ, ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ?
ಇಲ್ಲ ಇಲ್ಲ, ಏನು ಬಂದಿಲ್ಲ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಣ್ಣ ಪುಟ್ಟ ಟಚಪ್ ಅದಲ್ಲೆಲ್ಲ ಪೇಂಟ್ ಮಾಡಿದ್ರೆ ತಂದ್ರಿ, ಆದರೆ ಮೇಜರಾಗಿ ಆಕ್ಸಿಡೆಂಟ್ ಈ ಥರ ಏನೂ ಆಗಿಲ್ಲಲ್ಲ?
ಇಲ್ಲ ಇಲ್ಲ, ಮೇಜರಾಗಿ ಆಗಲಿಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ವೆಹಿಕಲ್ ಮಾತ್ರ?
ಹಾಂ, ಇದು ಫೋಟೋದಲ್ಲಿ ಹೇಗೆ ಉಂಟು ಹಾಗೆ ಇದೆ ಗಾಡಿ.
ಓಕೆ, ಏನು ಬರುತ್ತೆ ಮೈಲೇಜ್ ಎಲ್ಲ?
ಮೈಲೇಜ್ ಫಿಫ್ಟೀನ್ ಕೊಡ್ತದೆ ಸರ್.
ಹದಿನೈದರ ತನಕ ಮೈಲೇಜ್ ಬರ್ತೈತೆ ರೀ?
ಹೌದು ಹೌದು.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಕಂಪ್ನಿ ಪೀರಿಯಡ್ ಬಂದಿರೋದಾಗಿರ್ಬೋದು ಮತ್ತು ತಾವು ಏನಾದರೂ ಅಡಿಷ್ನಲ್ ಆಫ್ಟರ್ ಮಾರ್ಕೆಟಿಂಗ್ ಆ್ಯಡ್ ಮಾಡಿದ್ದೀರಾ ಫೀಚರ್ಸು?
ಆಫ್ಟರ್ ಮಾರ್ಕೆಟಿಂಗ್ ಒಂದು ಟಚ್ ಸ್ಕ್ರೀನ್ ಆ್ಯಡ್ ಮಾಡಿದೆ ಎಕ್ಸ್ಟ್ರಾ.
ಓಕೆ.
ಮತ್ತು ಪವರ್ ವಿಂಡೋ.
ಹಾಂ.
ಬೇರೆ ಬೇರೆಲ್ಲ ಬರ್ತದೆ, ಪವರ್ ಸ್ಟೇರಿಂಗ್, ಎ ಸಿ ಮತ್ತು ಸೆಂಟ್ರಲ್ ಲಾಕ್ ಎಲ್ಲ ಬಂದದ್ದೇ ಉಂಟು.
ಹ್ಞೂ ಓಕೆ, ಕಂಪ್ನಿ ಪಿಟೆಡ್ ಬಂದಿರೋದು ಪವರ್ ಸ್ಟೇರಿಂಗ್ ಆಗಿರ್ಬೋದು ಮತ್ತು ಎ ಸಿ, ಸೆಂಟ್ರಲ್ ಲಾಕ್ ಇದೆಲ್ಲ ಇದೆಲ್ಲ ಕಂಪ್ನಿ ಪಿಟೆಡ್ ಬಂದಿರೋದು.
ಸೆಂಟ್ರಲ್ ಲಾಕ್. ಹಾಂ.
ನೀವು ಆಫ್ಟರ್ ಮಾರ್ಕೆಟಿಂಗ್ ಮಾಡಿಸಿರೋದು ಪವರ್ ವಿಂಡೋ ಆಗಿರ್ಬೋದು ಈ ಥರ.
ಮತ್ತು touch screen.
Okay, touch screen music system ಕೂಡ ಹಾಕ್ಸಿದ್ದೀರಾ?
ಹೌದೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ, ಇನ್ಸೂರೆನ್ಸ್ ಕೂಡ ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎರಡು ರನ್ನಿಂಗ್ ಇದೆ. ಎಫ್ ಸಿ ಒಂದು ಎರಡು ವರ್ಷನೇ ಇದೆ.
ಹ್ಞೂ.
ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಓಕೆ, ಎಷ್ಟು ಮಂತ್ ಇತ್ತು ರೀ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಮೂರು ತಿಂಗಳು ಏನೋ ಇರ್ಬೇಕು ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ತಾವು ಪ್ರೈಜು?
Two sixty.
ಎರಡು ಲಕ್ಷದ ಅರವತ್ತು ಸಾವಿರ.
ಹೌದು ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ. ತಾವು ಓನರ್ ಬಂದುಬಿಟ್ಟು ಐದು ಆಗಿದ್ರೆ ಗಾಡಿ ತೊಗೊಳೋರು ಆರು ಓನರ್ ಆಗ್ತಾರೆ.
ಹಾಂ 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 ಸರ್.
ಎರಡು ಲಕ್ಷದ ಅರವತ್ತು ಸಾವಿರಲ್ಲಿ ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯಬಲ್ ಏನು ಮಾಡಿಕೊಡ್ತೀರಿ ಹೆಚ್ಚು ಕಡಿಮೆ?
ಕೊಡುವ ಸರ್, ಫೋರ್ಟಿ ಫೈವ್ವರೆಗೆ ಕೊಡ್ಬೋದು ಫೈನಲ್.
ಎರಡು ಲಕ್ಷದ ನಲವತ್ತೈದು ಸಾವಿರ ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹಾಂ, ಇನ್ನೂ ಕಮ್ಮಿ ಮಾಡ್ಬೋದು ಬಂದರೆ.
ಹತ್ತಿರ ಬಂದರೆ ಇನ್ನೂ ಕಡಿಮೆ ಆಗುವಂಥದ್ದು ಅದರಲ್ಲಿ ಕೂಡ.
ಹಾಂ, ಹೌದು ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಲೊಕೇಶನ್ ಪುತ್ತೂರು.
ಪುತ್ತೂರು ಟೌನಾ, ಅಕ್ಕಪಕ್ಕ ಹಳ್ಳಿನ?
ಟೌನು ಅಕ್ಕಪಕ್ಕ.
ಟೌನ್ ಐತ್ರಿ?
ಟೌನಿಂದ ಒಂದು ಎರಡು ಕಿಲೋಮೀಟ್ರ್.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ ಸರ್.
ಓಕೆ, ಖಂಡಿತ sir.
Thank you sir.
ಹ್ಞೂ.